ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾವು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೊರಟಿದ್ದೀವಿ. ಬೆಂಗಳೂರಿಂದ ಬೇಲೂರಿಗೆ ಬಂದಿದ್ದೀವಿ. ನಾವು ಬೆಂಗಳೂರಿಂದ 12 ಗಂಟೆಗೆ ಬಸ್ ಹತ್ತಿದ್ವಿ ಬೇಲೂರಿಗೆ. ಇಲ್ಲಿ 5 ಗಂಟೆಗೆ ಬಂದು ರೀಚ್ ಆದ್ವಿ. ಇಲ್ಲಿ ರೀಚ್ ಆದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀವಿ. ಇಲ್ಲಿ ಮಾಲೆ ಹಾಕ್ಕೊಂಡು ನಾವು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತೀವಿ. ಇದು ನಮ್ಮ ಪಾದಯಾತ್ರೆಯ ಮೊದಲನೇ ದಿನದ ವಿಡಿಯೋ. ಈ ಮುಂದೆ ಹೇಗಿರುತ್ತೆ ಅಂತ ನಾನು ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಪಾದಯಾತ್ರೆದು. ಇವಾಗ ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನ 6 ಗಂಟೆಗೆ ಓಪನ್ ಆಗುತ್ತೆ. ಇದು ದರ್ಶನ ಮಾಡ್ಕೊಂಡ್ಬಿಟ್ಟು ನಾವಿವಾಗ ಪಾದಯಾತ್ರೆನ ಸ್ಟಾರ್ಟ್ ಮಾಡಬೇಕು. ನಾನು, ನಮ್ಮ ಹಸ್ಬೆಂಡ್ ಇಬ್ಬರು ಬಂದಿದ್ದೀವಿ. ಇದು ನನ್ನ ಮೊದಲನೇ ವರ್ಷದ ಪಾದಯಾತ್ರೆ. ನಮ್ಮ ಹಸ್ಬೆಂಡ್ ಆಗಲೇ 5-6 ವರ್ಷದಿಂದ ಹೋಗ್ತಾ ಇದ್ದಾರೆ. Thank you.